ಶರಣ ಬಂಧುಗಳೇ, ಇದೇ ತಿಂಗಳು 27ನೇ ತಾರೀಕು ಬೇಲೂರಿನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ತಾಲೂಕು ಆಡಳಿತ ಮಂಡಳಿಯಾದಂಥ ಬಸವರಾಜಣ್ಣವರ ನೇತೃತ್ವದಲ್ಲಿ ಮತ್ತು ಯುವ ಘಟಕ, ಮಹಿಳಾ ಘಟಕದ ನೇತೃತ್ವದಲ್ಲಿ ಅರ್ಥಪೂರ್ಣವಾಗಿ ಬಸವೇಶ್ವರರ ಜಯಂತಿ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡೆಸಲು ಸಮಾಜದ ಬಂಧುಗಳು, ಎಲ್ಲ ತಾಲೂಕು ಆಡಳಿತ ಮಂಡಳಿ, ಎಲ್ಲ ವರ್ಗದ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಯಾಕೆಂದರೆ 12ನೇ ಶತಮಾನದಲ್ಲಿ ಪ್ರತಿಯೊಂದು ಧರ್ಮ, ಜಾತಿ ಮೀಸಲಾಗದೆ ಇಡೀ ಮಾನವ ಕುಲಕ್ಕೆ ಒಂದಾಗಬೇಕು, ಇಡೀ ಮಾನವ ಕುಲ ಒಂದೇ ಎಂಬ ತತ್ವವನ್ನು ಸಾರಿದಂಥ ಜಗಜ್ಯೋತಿ ಬಸವಣ್ಣನವರು 12ನೇ ಶತಮಾನದಿಂದ 21ನೇ ಶತಮಾನದವರೆಗೂ ಕೂಡ ಒಂದು ವಿಶೇಷವಾದಂಥ ವ್ಯಕ್ತಿಯಾಗಿ ಈ ನಾಡಿಗೆ, ದೇಶಕ್ಕೆ, ರಾಷ್ಟ್ರಕ್ಕೆ ಚಿರಪರಿಚಿತರಾಗಿದ್ದಾರೆ. ಬಸವಣ್ಣನವರ ವ್ಯಕ್ತಿತ್ವವನ್ನು ಇವತ್ತು ದೇಶದಾದ್ಯಂತ ಕೊಂಡಾಡ್ತಾ ಇದೆ. ವಿಶೇಷವಾಗಿ ಈ ವರ್ಷ ಪಾರ್ಲಿಮೆಂಟಲ್ಲಿ ಬಸವ ಜಯಂತಿಯನ್ನು ಆಚರಣೆ ಮಾಡಿದಂಥದ್ದು ಬಸವಣ್ಣನವರಿಗೆ ಮತ್ತು ಆ ಸಿದ್ಧಾಂತ ನಂಬಿಕೊಂಡಂಥ ಎಲ್ಲ ಭಕ್ತರಿಗೆ ತಂದಂಥ ಜಯ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲಿ ಇವತ್ತು ಬಸವ ಜಯಂತಿಯನ್ನು ಇವತ್ತು ಮುಕ್ತವಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ದುಬೈ ಸಿದ್ಧಗಂಗಾ ಪರಮ ಪೂಜ್ಯರು ಬಸವ ಜಯಂತಿಯಲ್ಲಿ ಪಾಲ್ಗೊಂಡು ದುಬೈಯಲ್ಲೂ ಕೂಡ ನಿನ್ನೆ ಬಸವ ಜಯಂತಿಯನ್ನು ಆಚರಣೆ ಆಗಿದೆ. ಹಾಗೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದರ ಜೊತೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಹಿಂದಿನಿಂದನೂ ಕೂಡ ಶರಣರ ಮಹತ್ವವನ್ನು ಈ ನಾಡಿಗೆ ಸಾರುವಂಥ ಕೆಲಸವನ್ನು ಮಹಾಸಭಾ ನಿರಂತರವಾಗಿ ಮಾಡ್ತಾ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬೇಲೂರು ತಾಲೂಕಿನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ವತಿಯಿಂದ ಬಹಳ ವಿಶೇಷವಾಗಿ ಬೇಲೂರಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದು ಒಂದು ವರ್ಗಕ್ಕೆ, ಒಂದು ಜಾತಿಗೆ ಸೀಮಿತವಾಗದೆ ಎಲ್ಲರೂ ಸೇರಿ ಇದನ್ನು ಹಬ್ಬದ ವಾತಾವರಣದಲ್ಲಿ ನಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿದೆ. ಇವತ್ತು ಒಬ್ಬ ಮಹಾತ್ಮರನ್ನು, ಒಬ್ಬ ಶರಣರನ್ನು ನಾವು ಜಾತಿ ಆಧಾರದ ಮೇಲೆ ನೋಡುವಂಥ ಹಿನ್ನೆಲೆಯನ್ನು ನಾವು ಕಾಣ್ತಾ ಇದ್ದೀವಿ. ಇದು ದೇಶಕ್ಕೆ ಮತ್ತು ಇಡೀ ಸಮಾಜಕ್ಕೆ, ಮನುಕುಲಕ್ಕೆ ಇದು ಆಪತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಯಾಕೆಂತಂದರೆ ಮಹಾತ್ಮರು ನುಡಿದಂಥ ಮಾತುಗಳು ಅದು ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತವಾಗಿರುವಂಥ ಮಾತುಗಳು ಅಲ್ಲ. ಆ ಮಾತುಗಳು ಇಡೀ ಮಾನವ ಕುಲವನ್ನೇ ಉದ್ಧರಿಸುವಂಥ, ಇಡೀ ಮಾನವ ಕುಲವನ್ನು ಜಾಗೃತಿಗೊಳಿಸುವಂಥ ಮಾತು. ಅದರ ನೇತೃತ್ವ 12ನೇ ಶತಮಾನದಲ್ಲಿ ಬಸವಣ್ಣನವರು ತಗೊಂಡಿದ್ದಕ್ಕಾಗಿ ಬಸವೇಶ್ವರ ಜಯಂತಿಯನ್ನು ನಾವಿವತ್ತು ಮಾಡ್ತಾ ಇರುವಂಥದ್ದು. ಹಾಗಾಗಿ ಬೇಲೂರು ತಾಲೂಕಿನಲ್ಲಿ ಎಷ್ಟು ವರ್ಗಗಳಿದೆಯೋ ಅಷ್ಟು ವರ್ಗದವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ತಾ, ಈ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೇವೆ, ನೀವೆಲ್ಲರೂ ಬನ್ನಿ. ಈ ಕಾರ್ಯಕ್ರಮವನ್ನು ಬೆಳಗ್ಗೆ 9 ಗಂಟೆಗೆ ನೆಹರು ನಗರದಿಂದ ಬಸವೇಶ್ವರ ಸ್ಟ್ಯಾಚ್ಯೂವರೆಗೂ ಕೂಡ ಅವು ಅದ್ಧೂರಿಯಾಗಿ ಕಲಾ ತಂಡಗಳ ಜೊತೆಯಲ್ಲಿ ಅದ್ಧೂರಿಯಾಗಿ ಉತ್ಸವ, ಅನಂತರ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ವೀರಶೈವ ಕಲ್ಯಾಣ ಮಂಟಪದವರೆಗೂ ಪ್ರೊಸೆಷನ್ ಮಾಡಿ ಅಲ್ಲಿ 11 ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಅಧ್ಯಕ್ಷರು, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು, ಹಾಗೆ ಎಲ್ಲ ವರ್ಗದ ಜನಪ್ರತಿನಿಧಿಗಳು, ಶಾಸಕರು, ಹಾಗೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಮಹಿಳಾ ಘಟಕದ ಎಲ್ಲ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಸದಸ್ಯರು, ನಮ್ಮ ಬೇಲೂರು ತಾಲೂಕಿನ ಪ್ರತಿ ಹಳ್ಳಿಯ ಗ್ರಾಮಸ್ಥರು, ಸಮಾಜದ ಬಂಧುಗಳು, ಯುವಕರು, ತಾಯಂದಿರು, ಸ್ವಸಹಾಯ ಸಂಘದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೇವೆ, ನೀವು ಬನ್ನಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಬಸವೇಶ್ವರ.